ಸ್ಥಳವನ್ನು ಆಯ್ಕೆ ಮಾಡ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿದ್ದ ಸನ್ಮಾನ್ಯ ಯುವ ಮಿತ್ರ ಅಂತ ಹುಸೇನ್ ಅವರು, ಯಾಕಂದ್ರೆ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರ ಕನಸು ನನಸು ಅದೆಲ್ಲ ಕೂಡ ಆ ಒಂದು ಶಕ್ತಿ ಭಕ್ತಿ ಬರಲಿ ಅಂತ ಅವರು ಈ ಇಲ್ಲಿ ಕಾರ್ಯಕ್ರಮ ಮಾಡುತ್ತಾರೆ. ಈ ಕಾರ್ಯಕ್ರಮದ ರೂವಾರಿಗಳಾಗಂತ ಹುಸೇನ್ ಅವರೇ, ಮತ್ತೆ ಗ್ರಾಮೀಣ ಅಭಿವೃದ್ಧಿ ಅಧ್ಯಕ್ಷರು ಮತ್ತೆ ನಮ್ಮ ಮಿತ್ರರಾಗಿರಂತ ನಯಾಜ್ ಅವರೇ, ಮತ್ತೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ, ಈ ಸೊನ್ನಾಡಿಯವರು ಎಲ್ಲರೂ ಕೂಡ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ನನ್ನ ಮನೆ ಅಣ್ಣ ತಮ್ಮರು ಇದ್ದಾಗೆಲ್ಲ ಸೊನ್ನಾಡಿಯವರು ಆ ರೀತಿ ಈಗ ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಗೊತ್ತಿರ್ತಕ್ಕಂಥ, ವಿಶೇಷವಾಗಿ ವಿದ್ಯಾರ್ಥಿ ಘಟಕದ ಆ, ಅಧ್ಯಕ್ಷರು, ವಿದ್ಯಾ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಅವರ ಪಾತ್ರ ಜಾಸ್ತಿ ಇರ್ತದೆ ಈ ಕನ್ನಡ ಅನ್ನು ಉಳಿಸುವುದಕ್ಕೆ. ವಿಶೇಷವಾಗಿ ವಾಸು ಅಂತ ಒಳ್ಳೆ ಮಿತ್ರರು, ಒಳ್ಳೆ ಹುಡುಗ, ನಮ್ಮ ಶಿವಪ್ಪ ಅವರು ಸ್ನೇಹಿತರು ಅಂದ್ಕೊಳ್ತಾರಲ್ಲ, ಶಿವಪ್ಪ ಅವರ ಶಿಷ್ಯರು ಅಂದ್ಕೊಳ್ತದೆ. ಅದೇ ರೀತಿ ಇಷ್ಟೊತ್ತು ನಿಮ್ಗೆ ಸ್ವಾಗತ ಭಾಷಣ ಮಾಡ್ತಕ್ಕಂಥ ಟೂ ಇನ್ ಒನ್ ನಮ್ಮ ರವಿ ಅವರು ಉಪನ್ಯಾಸಕರು ಹಾಗೂ ಪತ್ರಿಕಾ ಮಾಧ್ಯಮದವರು. ಅದರಿಂದ ಅವ್ರಿಗೂ ನಾನು ಧನ್ಯವಾದ ಸಲ್ಲಿಸ್ತಾ, ವೇದಿಕೆ ಮಧ್ಯಕ್ಕೆ ಎಲ್ಲರೂ ಗಣ್ಯರಿಗೆ ವಂದಿಸ್ತಾ, ಇಲ್ಲಿ ಮುಂದೆ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ವಿಶೇಷವಾಗಿ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ, ಭರತಕ್ಕೆ ಸೇರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ, ಏನು ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ, ಈಗಾಗಲೇ ನಾವೆಲ್ಲ ಕೂಡ ಕನ್ನಡ ಸಂಘದಿಂದ ನಾವೀಗ ಎಲ್ಲ ಬಾರ್ಡರ್ಗಳೆಲ್ಲ ಕೂಡ ಎಲ್ಲ ಆ, ಆ, ಇದು ಇದು ನಾವು ಕನ್ನಡವನ್ನ ಆ, ಮ- ಬೆಳ್ ಉಳಿಸೋದಕ್ಕೆ ನಾವೆಲ್ಲ ಅಲ್ಲೆಲ್ಲ ಕೂಡ ಬಾರ್ಡರ್ ಅಲ್ಲೆಲ್ಲ ಬೋರ್ಡ್ಸ್ ಎಲ್ಲ ಕಟ್ಸಿದೀವಿ. ಅದೇ ರೀತಿ ಏನಿವತ್ತು ನಮ್ಮ ಹುಸೇನ್ ಅವರು ಏನು ಅವರು ಪಾಯ ಹಾಕೊಂಡು ಬರ್ತಾ ಇದಾರೆ, ನಮ್ಗೆ ಬಹಳ ಸಂತೋಷ ಆಗ್ತದೆ. ನಮ್ಮ ಮಂಜು ಅವರು ಯಾಕೆ ವೇದಿಕೆ ಮೇಲೆ ಬಂದಿಲ್ಲ? ಆಟೋ ಸಂಘದ ಅಧ್ಯಕ್ಷರು ಬರ್ಬೇಕಾಗಿತ್ತು. ತಾವೆಲ್ಲ ಕೂಡ ಹೋರಾಟಗಾರರು. ಅದರಿಂದ ಏನು ಕನ್ನಡ ಅಂದ್ರೆ ಕೇರಳ, ತಮಿಳುನಾಡು, ತ- ಆಂಧ್ರ, ನಾವು ಯಾವತ್ತಾದ್ರೂ ತಮಿಳ್ನಾಡಿಗೆ ಹೋದ್ರೆ ನಾವು ಇಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ, ಇಲ್ಲಿ ಕೋಯಿಲ್ ಎಲ್ಲಿದೆ ಅಂತ ಕೇಳಿದ್ರೆ, ಇಲ್ಲಿ ದೇವಸ್ಥಾನ ಕೋಯಿಲ ಹಿಂಗ ನೇರ ಪೊಮ್ ನೇರ ಪೊಮ್ ಹಿಂಗ್ ಪುಲ್ಚ್ಬೆ ಚಲ್ ಪುಲ್ಚ್ಬೆ ಸ್ಟ್ರೈಟ್ ಅಪ್, அந்த ಚಲ இருக்குದ ಹಂಗ ಸ್ಟ್ರೈಟ್ ಅಪ್, ಅಮ್ಮ இருக்குದ ಅಮ್ಮ ಸ್ಟ್ರೈಟ್ ಅಪ್, ರೈಟ್ ಚಲ್ಲು ಹಂಗ ಇರ್ತದ ಅಂತ ಹೇಳ್ತಾರೆ. ಆದ್ರೆ ನಾವೇನ್ ಹೇಳ್ತೀವಿ ಗೊತ್ತಾ? ಕರ್ನಾಟಕದವರು ಎಲ್ಲಿ ಇಲ್ಲಿ ದರ್ಗಾ ಎಲ್ಲಿದೆ, ಆಂಜನೇಯ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ, ಅವ್ರ ಅವ್ರನ್ನ ಕಾರನ್ನ ಮುಂದೆ ಕರ್ ಹಿಂದೆ ಕರ್ಕೊಂಡು ನಾವು ಗಾಡಿಯಲ್ಲಿ ಹೋಗಿ ನಾವು ಆ ದೇವಸ್ಥಾನಗಳ ಸ್ಥಳವನ್ನ ತೋರಿಸ್ತಕ್ಕಂಥ ಒಂದು ಮನೋಭಾವ ಇರ್ತಕ್ಕಂಥ ಕರ್ನಾಟಕ ರಾಜ್ಯದವರು. ಆಂಧ್ರಾಗ ಹೋಗು, ಕೇರಳಾಗ ಹೋಗು, ಭಾಷೆ ಗೊತ್ತಿದ್ರು ಕೂಡ ನಮ್ಗೆ ಹೇಳಲ್ಲ ಅವರು. ಅಷ್ಟೊಂದು ಸ್ವಾರ್ಥಿಗಳವರು. ಈ ಕರ್ನಾಟಕ ರಾಜ್ಯದಲ್ಲಿ ಸ್ವಾರ್ಥಿಗಳು ಯಾರು ಇಲ್ಲ.
ಎಂತ ಮುದುಕರಾಗ್ಲಿ, ಎಂತ ಯುವಕರಾಗ್ಲಿ ಕರ್ಕೊಂಡು ಕರ್ಕೊಂಡು ಹೋಗಿ ಆ ದೇವಸ್ಥಾನ ಇರ್ಬೋದು, ಆ ಛತ್ರ ಇರ್ಬೋದು, ಎಲ್ಲೇ ಕ- ಕಾರ್ಯಕ್ರಮ ಅಲ್ಲಿ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರ್ತಾರೆ. ಅಂತ ಮನೋಭಾವ ಇರ್ತಕ್ಕಂತ ಒಂದು ಕರ್ನಾಟಕ ರಾಜ್ಯ ಇದು. ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಜನ ಮಹಾನ್ಯರು ಈ ರ- ಕರ್ನಾಟಕ ರಕ್ಷಣಾ ವೇದಿಕೆಗೋಸ್ಕರ ಕನ್ನಡನ ಉಳಿಸಕ್ಕೆ ಎಷ್ಟೋ ಜನ ಮಹಾನರು ಪ್ರಾಣವನ್ನು ಅರ್ಪಿಸ್ತಕ್ಕಂತ ಒಂದು ಉದಾಹರಣೆಗಳು ಇದೆ. ಎಷ್ಟೋ ಸಲ ಲಾಠಿ ಚಾರ್ಜ್ಗಳಾಗಿದೆ, ಎಷ್ಟೋ ಸಲ ಗಲಾಟೆಗಳಾಗಿದೆ. ಆದ್ರೂ ಸಹ ಇವತ್ತು ಕರ್ನಾಟಕದ ನಾರಾಯಣಗೌಡರ ನೇತೃತ್ವದಲ್ಲಿ ಅಥವಾ ರಾಜ್ಯ ನಾಯಕ ನಾಯ ನಾಯ ರಾಜ್ಯದಲ್ಲಿ ಅವತ್ತು ಅವ್ರು ಏನ್ ನಿಂತ್ಕೊಂಡ್ರೆ ಯಾವುದೇ ಸಿ ಎಂ ಆಗ್ಲಿ, ಉಪಮುಖ್ಯಮಂತ್ರಿ ಆಗ್ಲಿ, ಯಾವುದೇ ಮಂತ್ರಿ ಆಗ್ಲಿ, ಯಾವುದೇ ಎಂ ಎಲ್ ಆಗ್ಲಿ, ಅವ್ರ ಅವ್ರ ಹತ್ರ ಬಂದು ನಿಂತು ಉತ್ತರ ಕೊಡ್ತಕ್ಕಂತ ಒಂದು ಕೀರ್ತಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ತಂದಿರ್ತಕ್ಕಂಥ ಕಾರಣಗಳು ಉದಾಹರಣೆಗಳಿದೆ. ಅದರಿಂದ ಏನ್ ಈಗಾಗ್ಲೇ ಸೇರ್ಪಡೆ ಕಾರ್ಯಕ್ರಮ ನಮ್ಗೆ ಹುಸೇನ್ ಅವ್ರು ಹೇಳಿದ್ರು, ಅಣ್ಣ ನೀವು ಬರ್ಲೇಬೇಕು ಅಂತ ಹೇಳಿದ್ರು. ನಾವು ನೀನ್ ಬರ್ತೀನಪ್ಪ, ದಯವಿಟ್ಟು ಭಗವಂತ ನೀನ್ ಒಳ್ಳೇದ್ ಕೊಡ್ಲಿ, ಒಳ್ಳೆ ಆಶೀರ್ವಾದ ಕೊಡ್ಲಿ, ನೀನ್ ಯಾವತ್ತೂ ಕೂಡ ನೀನ್ ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಬಹಳ ಶ್ರದ್ಧಾ ಭಕ್ತಿಯಿಂದ ಮಾಡ್ತೀಯ, ನಾನು ಬರ್ತೀನಿ ಅಂತ ಹೇಳ್ದೆ. ಅದ್ರ ಜೊತೆಗೆ ನೋಡಿ, ಇಲ್ಲಿ ಅಂಬೇಡ್ಕರ್ ಭವನ ಇದೆ. ಅಂಬೇಡ್ಕರ್ ಭವನ ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದೆ. ನಮ್ಮ ಆರ್ ಎಸ್ ಕೃಷ್ಣ ಶೆಟ್ಟಿ ಮಿಸಸ್ಸು ಶೋಭಾರಾಣಿ, ಅದಪ್ಪ ಶೋಭಾರಾಣಿ ಅವರು ಅಧ್ಯಕ್ಷರಾಗಿದ್ರು. ಆಲಂಗೂರು ಶ್ರೀನಿವಾಸ್ ಗೌಡ ಶಾಸಕರಾಗಿದ್ರು. ಆಗ ಇದು ಆ ಕಡೆನೂ ಈ ಕಡೆ ಶಾಲಾ ಆವರಣ ಇದು. ಅಂತ ಸಂದರ್ಭದಲ್ಲಿ ಎಲ್ಲ ನಮ್ಮ ದಲಿತ ಸಂಘಟನೆಗಳೆಲ್ಲ ಕೂಡ ಕೇಳಿ ನಮ್ಮನ್ನು ಕೇಳಿದಾಗ ನಾವು ಆ ಮೇಡಮ್ ಅವ್ರನ್ನು ಮತ್ತೆ ಈ ಶಾಸಕನವ್ರು ಕೇಳ್ಕೊಂಡಾಗ ಅವರು ಎಷ್ಟೋ ಅಡಚಣೆಗಳು ಬಂದು ಕೂಡ ನಮ್ಮ ಖಾತೆ ಮಾಡಿಕೊಟ್ರು. ಅವರು ಕೃಷ್ಣ ಶೆಟ್ಟಿ ಅವರ ಮ- ಪತ್ನಿ ಎಲ್ಲೇ ಇದ್ರು ಕೂಡ ಅವರು ಸೇರ್ತಕ್ಕಂಥ ಒಂದು ಕೀರ್ತಿ ಇದು. ಯಾಕಂದ್ರೆ ಅವರು ಅಷ್ಟೊಂದು ಧೈರ್ಯ ತಕೊಂಡು ಇಲ್ಲಿ ಜಾಗ ಮಾಡ್ಕೊಳ್ಳಕ್ ಆಗಲ್ಲ, ಆಗುತ್ತಾ? ನಮ್ಮ ಉಪನ್ಯಾಸಕ ಇವರೇ ಬ- ನಮ್ಮ ರವಿಯವರೇ ಇವತ್ತು ಅಬ್ಜೆಕ್ಷನ್ ಮಾಡೋರು, ಬೇಕಾದ್ರೆ ಯಾಕೆ ಕೊಡಕ್ಕಾಗಲ್ಲ ಅಂತ. ಆದ್ರೆ ಅವ್ರು ಕೊಡಲ್ಲ, ಮಾಡಲ್ಲ ಅಂತ ಜಾಗದಲ್ಲಿ. ಯಾಕಂದ್ರೆ ಯಾವ್ದಾದ್ರು ಸ- ಒಂದು ಸ್ಥಾನ ಸಿಕ್ಕಿದಾಗ ನಾವು ದಿಟ್ಟ ಧೈರ್ಯವನ್ನು ತಗೊಂಡು ಕೆಲಸವನ್ನು ಮಾಡ್ಬೇಕು. ಯಾಕಂದ್ರೆ ನಾನು ಒಂದು ಅಧ್ಯಕ್ಷ ಇದ್ದಾಗ ಇದ್ದಾಗ ಅಂಗನವಾಡಿ ಕೇಂದ್ರಗಳು ಎಪ್ಪತ್ತು ಕೇಂದ್ರಗಳು ಸ್ಥಾಪನೆ ಆಯಿತು. ಎಪ್ಪತ್ತು ಕೇಂದ್ರ ಸ್ಥಾಪನೆ ಆದ್ರೆ ಎಪ್ಪತ್ತು ಜನಕ್ಕೆ ಶಿಕ್ಷಕರ ಆಯ್ಕೆ ಮಾಡಬೇಕು, ಎಪ್ಪತ್ತು ಜನ ಆಯ ಆಯಾಗಳ ಆಯ್ಕೆ ಮಾಡಬೇಕು. ಆಗ ಶಾಸಕರ ಮೆಂಬರು, ನಾನು ಕಮಿಟಿ ಮೆಂಬರ್, ಸಿ ಎಸ್ ಅವರು, ಡೆಪ್ಯೂಟಿ ಸಿ ಎಸ್ ಅವರು ಅಧ್ಯಕ್ಷರಾಗಿರ್ತಾರೆ. ಆಗ ನಾನು ಎಲ್ಲ ತಾಲೂಕಲ್ಲಿ ಆಗ ಸಿಕ್ಕ ಒಂದು ಅಲ್ಪ ಸಮಯದಲ್ಲಿ ಎಲ್ಲ ಮುನ್ನೂರ ಅರವತ್ನಾಲ್ಕು ಕಡೆಗಳು ಮೂವತ್ತೆರಡು ವಾರ್ಡ್ಗಳು ನಾನು ನೇರವಾಗಿ ನನ್ನ ಪರಿಷತ್ ನೇರವಾಗಿ ನನ್ನ ಜನರ ಮುಂದೆ ಹೋಗಿರ್ತಕ್ಕಂಥ ಒಂದು ಆ, ಉದಾಹರಣೆಗಳು. ಆವಾಗ ನನ್ಗೆಲ್ರಿಗೂ ಗೊತ್ತು ಯಾರು ಬಡವರು ಯಾರು ಚೆನ್ನಾಗಿದ್ದಾರೆ ಅಂತ ನೋಡ್ಕೊಂಡು ಎಲ್ಲಾ ಬಡವರಿಗೆ ಒಂದೇ ಸಲ ಅಂಗನವಾಡಿ ಕೇಂದ್ರಗಳು ಅರವತ್ತು ಜನ ಎಪ್ಪತ್ತು ಜನ ಅಂಗನವಾಡಿ ಶಿಕ್ಷಕರು, ಎಪ್ಪತ್ತು ಜನ ಆಯಗಳನ್ನ ಆಯ್ಕೆ ಮಾಡ್ತಕ್ಕಂಥ ನಿಧಾನ. ಯಾಕಂದ್ರೆ ಅಲ್ಲಿ ನಮ್ಗೆ ಸೊನ್ನಾಡಿ ನಾನು ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಪಕ್ಷೇತರ ಅಭ್ಯರ್ಥಿ ನಿಂತ್ಕೊಂಡಾಗ ಆ ಸೊನ್ನಾಡಿ, ಆ ಮಂಜಗಾನಪಲ್ಲಿ, ಕಾದ್ರಿಪುರ, ಕೌದಪಲ್ಲಿ ಸುಮಾರು ಇಪ್ಪತ್ತು ಹಳ್ಳಿಗಳು ಬರ್ತದೆ. ನಾನು ಪಕ್ಷೇತರವಾಗಿ ಸೂರ್ಯನ ಸಿಂಬಲ್ ನಿಂತಿದ್ರೆ ನನಗೆ ಎದೆ ತಟ್ಟಿ ಎಲ್ಲರೂ ಕೂಡ ಓಟ್ಗಳು ಹಾಕಿ ನಾನು ಗೆಲ್ಸಿರ್ತಕ್ಕಂಥ ಒಂದು ಕೀರ್ತಿ ಸೊನ್ನಾಡಿ ಪಂಚಾಯತಿ ಮತ್ತೆ ಪಿಜುಗುಂಡ್ ಪಂಚಾಯತಿ ಗ್ರಾಮಕ್ಕೆ ಸೇರಿರ್ತಕ್ಕಂಥದ್ದು. ಇವತ್ತು ನಾನು ರಾಜಮಟ್ಟದಲ್ಲಿ ಗುರುತಿಸ್ಕೋಬೇಕಂದ್ರೆ ಆ ಸೊನ್ನಾಡಿ ಅಂದ್ರೆ ಒಂದು ಅಷ್ಟು ಆಸೆ. ಮೊನ್ನೆ ಕೂಡ ನಾನು ಚುನಾವಣೆಗೆ ಎಂ ಎಲ್ ಎ ಓಟ್ ಕೇಳಕ್ ಹೋದಾಗ ನೀವು ಬರಬಾರ್ದು, ನಾವು ನಿನಗೆ ಓಟ್ ಕೇಳ್ಬೇಕು ಅನ್ಕೊಳ್ಳೋದು ಎಂ ಎಲ್ ಎಗೆ, ನೀವ್ ಯಾಕೆ ಬರ್ತೀಯ, ಬರಬಾರ್ದು ಅಂತ ಬರ್ಸಿಲ್ಲ ನಾನು ಸೊನ್ನಾಡಿಯಲ್ಲಿ, ವಾಪಸ್ ಬಂದ್ಬಿಟ್ಟೆ. ಅಂತ ಮನೋಭಾವನೆ ಇರ್ತಕ್ಕಂಥ ಸೊನ್ನಾಡಿಯವರು ವಿಶೇಷವಾಗಿ ಈ ರಕ್ಷಣಾ ವೇದಿಕೆ ಸೇರ್ಕೊಂಡಾಗಿದ್ದಾರೆ. ಇದರಿಂದ ಇಡೀ ತಾಲೂಕು ಮುನ್ನೂರ ಅರವತ್ತು ತಾಲೂಕಿನಲ್ಲಿ ಎಲ್ಲಾ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಈ ಸಂಘಟನೆ ಕಟ್ಟೋಣ, ಒಳ್ಳೆ ಮುಂದುವರ್ಸ್ಕೊಂಡು ಹೋಗೋಣ. ಏನ್ ಇವಾಗಲೇ ನೀವೇನು ಪದಾಧಿಕಾರಿ ತಾಲೂಕು ಮಟ್ಟದಲ್ಲಿ ಆಗಿದೆ, ನೀವೆಲ್ಲ ಜಿಲ್ಲಾ ಮಟ್ಟಕ್ಕೆ ಹೋಗಿ, ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥವ್ರು ತಾಲೂಕು ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು ಅಂತ ನಮ್ಮ ತಮ್ಮೆಲ್ಲರನ್ನ ಬೇಡ್ಕೊಳ್ತಾ, ಈಗಾಗ್ಲೇ ಈ ವೇದಿಕೆಗೆ ಬಂದಿರ್ತಕ್ಕಂಥ ಎಲ್ರಿಗೂ ಕೂಡ ಈ ಪದಾಧಿಕಾರಿಗಳಿಗೂ ಅಧ್ಯಕ್ಷರಿಗೂ ಇನ್ನೊಂದ್ಸಲ ಹುಸೇನ್ ಅವರಿಗೆ ನಾನು ಆ ಕುಡುಮಲೆ ಗಣಪತಿ, ಆಂಜನೇಯ ಸ್ವಾಮಿ, ಆ ಬಾಬಾ ಅಷ್ಟು ಐಶ್ವರ್ಯ ಕೊಟ್ಟು, ಒಳ್ಳೆ ಶಕ್ತಿಯನ್ನು ಕೊಟ್ಟು, ನಿಮಗೂ ಒಳ್ಳೆ ಶಕ್ತಿಯನ್ನ ಕೊಟ್ಟು ಒಳ್ಳೆ ಆ, ಸಂಘವನ್ನು ಕಟ್ಟಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ನನ್ಗೆ ಎರಡು ಮಾತನಾಡುವ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮೆಲ್ಲರಿಗೂ ವಂದಿಸಿ ನಾನು ಮಾತಾಡೋ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.